ವಿದೇಶದಲ್ಲಿ ವೈದ್ಯಕೀಯ ಕೋರ್ಸ್ಗಳಿಗೆ ಡಾಕ್ಟರ್ಸ್ ಡ್ರೀಮ್ಸ್ ಸಂಸ್ಥೆಯಿಂದ ವೈದ್ಯ ಜ್ಯೋತಿ ವಿದ್ಯಾರ್ಥಿ ವೇತನ. ವಿದೇಶದಲ್ಲಿ ವೈದ್ಯಕೀಯ ಶಿಕ್ಷಣ ಪಡೆಯಲು ಇಚ್ಛಿಸುವ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ಡಾಕ್ಟರ್ಸ್ ಡ್ರೀಮ್ಸ್ ಸಂಸ್ಥೆ ಒಂದು ಕೋಟಿ ರೂಪಾಯಿಗಳ ವೈದ್ಯ ಜ್ಯೋತಿ ವಿದ್ಯಾರ್ಥಿ ಯೋಜನೆಯನ್ನ ಹೊರತಂದಿದೆ. ಇಂದು ನಗರದಲ್ಲಿ ಈ ಯೋಜನೆಗೆ ಚಾಲನೆ ನೀಡಲಾಯಿತು. ಯೋಜನೆಗೆ ಚಾಲನೆ ನೀಡಿ ಮಾತನಾಡಿದ ಸಂಸ್ಥೆಯ ನಿರ್ದೇಶಕರಾದ ಮುಬಾರಕ್ ಅವರು, ಉತ್ತಮ ಅಂಕಗಳನ್ನು ಪಡೆದುಕೊಂಡರು. ಹಲವಾರು ವಿದ್ಯಾರ್ಥಿಗಳಿಗೆ ಉತ್ತಮ ಸಂಸ್ಥೆಗಳಲ್ಲಿ ವೈದ್ಯಕೀಯ ಶಿಕ್ಷಣ ಪಡೆಯಲು ಆಗುವುದಿಲ್ಲ. ಅಂತಹ ವಿದ್ಯಾರ್ಥಿಗಳು ವಿದೇಶದಲ್ಲಿ ಉತ್ತಮ ಕಾಲೇಜಿನಲ್ಲಿ ವೈದ್ಯಕೀಯ ಪದವಿಯನ್ನು ಪಡೆಯಲು ಅವಕಾಶ ಮಾಡಿಕೊಡುವುದು ನಮ್ಮ ಉದ್ದೇಶವಾಗಿದೆ. ಈ ನಿಟ್ಟಿನಲ್ಲಿ ವಿದೇಶಿ ಕಾಲೇಜುಗಳಲ್ಲಿ ವೈದ್ಯರಾಗಲು ಬಯಸುವ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಒಂದು ಕೋಟಿವರೆಗೂ ವೈದ್ಯ ಜ್ಯೋತಿ ವಿದ್ಯಾರ್ಥಿ ವೇತನ ನೀಡಲು ಮುಂದಾಗಿದೆ. ಕಳೆದ ಹದಿಮೂರು ವರ್ಷಗಳಿಂದ ನಾವು ವಿದ್ಯಾರ್ಥಿ ವೇತನ ನೀಡುತ್ತಾ ಬಂದಿದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಹಲವಾರು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ನನ್ನ ಹೆಸರು ಮುಬಾರಕ್, ಡೈರೆಕ್ಟರ್ ಆಫ್ ಡಾಕ್ಟರ್ ಡ್ರೀಮ್ಸ್. ಹದಿಮೂರು ವರ್ಷದಿಂದ ಈ ವಿದ್ಯಾರ್ಥಿಗಳಿಗೆ ಅಬ್ರಾಡ್ ಕಳಿಸುವಂಥ ಕೆಲಸ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇದು ನಮ್ಮದು ಹದಿನಾಲ್ಕನೇ ವರ್ಷ. ಇದರಲ್ಲಿ ಒಂದು ಹೊಸ ಕಾನ್ಸೆಪ್ಟ್ ಏನು ತಂದಿದ್ದೀವಿ ಅಂದರೆ, ಸುಮಾರು ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ರ್ಯಾಂಕ್ ಇದ್ರೂ ಕೂಡ ಅವ್ರು ಯಾವುದೇ ರೀತಿ ಒಂದು ರೂಪಾಯಿ ಸ್ಕಾಲರ್ಶಿಪ್ಪು ಆದಂಥ ಏನೂ ಸಿಗ್ತಾ ಇಲ್ಲ. ಅಂಥ ವಿದ್ಯಾರ್ಥಿಗಳಿಗೆ ಅಬ್ರಾಡಲ್ಲಿರುವಂಥ ಒಳ್ಳೆ ಒಂದು ಟಾಪ್ ಮೆಡಿಕಲ್ ಕಾಲೇಜಸಲ್ಲಿ ಒಂದು ಸ್ಕೀಮನ್ನು ಲಾಂಚ್ ಮಾಡಿದ್ದೀವಿ. ಅದರ ಹೆಸರು ಬಂದು ವೈದ್ಯ ಜ್ಯೋತಿ ಸ್ಕಾಲರ್ಶಿಪ್ ಅಂದ್ಬಿಟ್ಟು. ಆ ವೈದ್ಯ ಜ್ಯೋತಿ ಸ್ಕಾಲರ್ಶಿಪ್ಪಲ್ಲಿ ಕೊಡೋ ಇಂಟೆನ್ಷನ್ ಏನಿದೆ ಅಂತ ಹೇಳಿದ್ರೆ, ಈಗ ಒಳ್ಳೆ ರ್ಯಾಂಕ್ ಬಂದರೂ ಕೂಡ ಸ್ಕಾಲರ್ಶಿಪ್ ಸಿಕ್ಕಿಲ್ಲ ಅಂತ ವಿದ್ಯಾರ್ಥಿಗಳು ತನ್ನ ಟ್ಯಾಲೆಂಟನ್ನು ತೋರಿಸಿ ಅಲ್ಲಿ ಸ್ಕಾಲರ್ಶಿಪ್ ಪಡಿಬೋದು ಅವರು. ಅದಕ್ಕೆ ಡಾಕ್ಟರ್ ಡ್ರೀಮ್ ಸಂಸ್ಥೆಯಿಂದ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಕಾಡೆಮಿಕ್ಸ್ಗೆ ಸುಮಾರು ಒಂದು ಕೋಟಿ ಸ್ಕಾಲರ್ಶಿಪ್ ಅಂದ್ಬಿಟ್ಟು ನಾವು ಅನೌನ್ಸ್ಮೆಂಟ್ ಮಾಡಿದ್ದೀವಿ. This is for the top brilliant students. ಅದರಲ್ಲೂ ಕೂಡ ಈಗ ಟಾಪ್ ತ್ರೀ ಬರುವಂಥ ವಿದ್ಯಾರ್ಥಿಗಳಿಗೆ assured some five to six lakh rupees scholarship ಒಂದು ಫಿಕ್ಸ್ ಆಗಿ ನಾವು ಕೊಡ್ಬೇಕನ್ಬಿಟ್ಟು ನಿರ್ಧಾರ ತಗೊಂಡಿದ್ದೀವಿ.
ಅವರಂಥ ಸಿಬ್ಬಂದಿ ವರ್ಗದವರಿಗೆ, ಅವರು ಮುಖಂಡರಿಗೆ ಎಲ್ಲ ಒಳ್ಳೆಯದಾಗಲಿ. ಒಳ್ಳೆಯ ವಿದ್ಯಾ ಸೇವೆ ಮಾಡ್ತಾ ಇದ್ದಾರೆ. ಇನ್ನು ಮುಂದಕ್ಕೆ ಈ ಸಮಸ್ಯೆ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು. ಹಾಗಾಗಿ ನಾನು ಭಾವಿಸ್ತೇನೆ, ಒಳ್ಳೆ ಚೆನ್ನಾಗಿದೆ. ತಾವು ಎಲ್ಲ ಆರ್ಗನೈಸ್ ಮಾಡಿ ಈ ಸಮಸ್ಯೆ ಬೆಳೀಲಿ. ನಮ್ಮ ದೇಶದಲ್ಲಿರುವಂಥ ವಿದ್ಯಾರ್ಥಿಗಳು ಇನ್ನೂ ಬೆಳಿಬೇಕು. ನೂರಾರು ಜನ ಶಾರ್ಟೇಜ್ ಇದೆ ಡಾಕ್ಟ್ರುಗಳು ಆಗೋಕ್ಕೆ. ಅದಕ್ಕೆಲ್ಲ ನೀವು ಉತ್ತೇಜನ ಕೊಡಬೇಕು, ನೀವು ಪ್ರಚಾರ ಮಾಡಿ ನನ್ನ ಮನವಿ.
This is a very unique program. So a lot of children want to become doctors, but they struggle to become one because education is so expensive in India. Doctor Dreams as such is making education for becoming doctors reasonable with just twenty-five thirty lakh rupees for an entire five-year course. On top of it, they're now launching a scholarship also. This will make education so much more easier for parents. I wish Doctor Dreams all the very success. This is their first year. Hopefully in the years ahead, they'll help a lot many more children succeed with medical support.